Hi friends, welcome back to the channel. Bank ನಿಫ್ಟಿದು five minute time frame ಆಗಿರುತ್ತೆ. ಒಂದು ಇನ್ಸೈಡ್ ಕ್ಯಾಂಡಲ್ ಥರ ಸ್ಟ್ರಕ್ಚರ್ ಬರ್ತಾ ಇದೆ. ಮೇಲ್ಗಡೆ ಏನಾದರೂ ಸಪೋಸ್ ಬ್ರೇಕ್ ಆದರೆ ಮದರ್ ಕ್ಯಾಂಡಲ್ನ ನಮಗೆ ಇಲ್ಲಿ ಟಾರ್ಗೆಟ್ ಬರುವಂಥ ಚಾನ್ಸಸ್ ಇರುತ್ತೆ. ನೋಡ್ಬೋದು, ತುಂಬ ಚೆನ್ನಾಗಿ ಕ್ಯಾಂಡಲ್ಲು ಕ್ಲೋಸ್ ಆಗ್ತಾಯಿದೆ. ಕ್ಲೋಸ್ ಆದಮೇಲೆ ಎಂಟ್ರಿಗೆ ನಾನು ವೇಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟು ಸಿಕ್ಸ್ಟಿ ಪಾಯಿಂಟ್ವರೆಗೂ ಸ್ಟಾಪ್ ಲಾಸ್ ಇದ್ದರೆ ಒನ್ ಟ್ವೆಂಟಿ ಪಾಯಿಂಟ್ವರೆಗೂ ನಾನು ಟಾರ್ಗೆಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. Fifty six thousand four hundred call ಆಪ್ಷನ್ನ ಪ್ರೀಮಿಯಮ್ನ ನಾನು ಚಾಯ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನಮಗಿಲ್ಲಿ ಪ್ರೀ ಪ್ರೀಮಿಯಮಲ್ಲಿ ಎಸ್ ಎಲ್ ಬರ್ತಾಯಿದೆ ಫೋರ್ಟಿ ಪಾಯಿಂಟ್ಸ್ವರೆಗೂ, ಏಯ್ಟಿ ನೈಂಟಿ ಪಾಯಿಂಟ್ವರೆಗೂ ನಾನು ಟಾರ್ಗೆಟ್ ಎಕ್ಸ್ಪೆಕ್ಟ್ ಮಾಡ್ತೀನಿ. ನಿಫ್ಟಿ ನೋಡ್ಬೋದು, ಆಲ್ಮೋಸ್ಟು ಸೈಡ್ ವೇ ಥರ ಕಾಣಿಸ್ತಾ ಇದೆ, ಯಾವುದೇ ಥರ ಮೂವ್ಮೆಂಟ್ ಇಲ್ಲ ನಿಫ್ಟಿನಲ್ಲಿ. bank nifty ಮದರ್ ಕ್ಯಾಂಡಲ್ನ ಬ್ರೇಕ್ ಮಾಡ್ತು ಅಂತಂದರೆ ಸೊ ಆಲ್ಮೋಸ್ಟ್ ಇಲ್ಲಿ ಮೇಲ್ಗಡೆ ರೆಸಿಸ್ಟೆನ್ಸ್ ಕಾಣಿಸ್ತಾ ಇದೆ. ನೋಡೋಣ ಯಾವ ಥರ ಟ್ರೇಡ್ ಬರುತ್ತೆ ಅಂತ. ಮೇಲ್ಗಡೆ ಏನಾದರೂ ಹೆಲ್ದಿ ಬುಲ್ಲಿಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಕ್ಲೋಸ್ ಆಯಿತು ಅಂದರೆ ನಾನು ಎಂಟ್ರಿನ ತಗೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಆಲ್ಮೋಸ್ಟು ಪ್ರೀಮಿಯಮ್ ತುಂಬ ಚೆನ್ನಾಗಿ ಬರ್ತಾ ಇದೆ. Fifty six thousand four hundred call. So buying ಬರ್ತಾ ಇದೆ, ಚೆನ್ನಾಗಿ ಬೈಯಿಂಗ್ ಬರ್ತಾ ಇದೆ. ತುಂಬ ಮೇಲ್ಗಡೆ ಹೋಗಿ ಕ್ಲೋಸ್ ಆದರೆ ನಾನು ಎಂಟ್ರಿನ ಅವಾಯ್ಡ್ ಮಾಡ್ತೀನಿ. ಸಪೋಸ್ ಏನಾದರೂ ರಿವರ್ಸಲ್ ಆಗಿ ನನ್ನ ಏರಿಯಾದಲ್ಲಿ ಬಂದರೆ ನಾನು ಎಂಟ್ರಿ ತಗೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಆಲ್ಮೋಸ್ಟು ಒನ್ ಟ್ವೆಂಟಿ ಪಾಯಿಂಟ್ಸ್ವರೆಗೂ ನಾನು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟು ಕ್ಯಾಂಡಲ್ ಕ್ಲೋಸ್ ಆಗೋದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಬಾಕಿ ಇದೆ. ಆಲ್ಮೋಸ್ಟ್ ಫಿಫ್ಟೀನ್ ಸೆಕೆಂಡ್ ಮಾತ್ರ ಬಾಕಿ ಇದೆ. ನಿಫ್ಟಿನಲ್ಲಿ ಸ್ವಲ್ಪ ಚೆನ್ನಾಗಿ ಬೈಯಿಂಗ್ ಬರ್ತಾಯಿದೆ. ನಿಫ್ಟಿನಲ್ಲಿ ತುಂಬ ಚೆನ್ನಾಗಿ ಬೈಯಿಂಗ್ ಬರ್ತಾಯಿದೆ. ಹೆಲ್ದಿ ಬುಲ್ಲಿಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕಾಗತ್ತೆ. Okay, healthy bullish candle close ಆಯಿತು ಅಂತಂದರೆ ಓಕೆ, ಆಲ್ಮೋಸ್ಟು ನೋಡ್ಬೋದು ಈಗ ಕ್ಯಾಂಡಲ್ ಚೆನ್ನಾಗಿ ಕ್ಲೋಸ್ ಆಗಿದೆ. ನಾನು ರೆಡಿ ಆಗಿದ್ದೀನಿ. ಟ್ವೆಲ್ ಹಂಡ್ರೆಡ್ ಮ್ಯಾಕ್ಸಿಮಮ್ ಸ್ಟಾಪ್ ಲಾಸನ್ನು ಇಟ್ಕೋತೀನಿ. ಟೂ ತೌಸಂಡ್ ಫೋರ್ ಹಂಡ್ರೆಡ್ವರೆಗೂ ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ನೋಡೋಣ, ಸ್ವಲ್ಪ ಮೇಲ್ಗಡೆ ಪ್ರೀಮಿಯಮ್ಮು ಜಾಸ್ತಿ ಮೇಲ್ಗಡೆ ಹೋಗ್ಬಿಟ್ಟಿದೆ. ಸ್ವಲ್ಪ ಕೆಳಗಡೆ ಆಗಿ ಕೆಳಗಡೆ ಬಂತಂದರೆ ನಾನು ಎಂಟ್ರಿ ತೊಗೊಳೋದಕ್ಕೆ ಪ್ಲ್ಯಾನನ್ನು ಮಾಡ್ತೀನಿ. ನೋಡೋಣ, ಸ್ವಲ್ಪ ರಿಟ್ರೇಸಿಗೆ ಬರಲಿ ಪ್ರೀಮಿಯಮ್ಮು. ಸ್ವಲ್ಪ ಅದೇ ಥರ ಕಂಟಿನ್ಯೂ ಮೇಲ್ಗಡೆ ಹೋದರೆ ನಾನು ಇಂಟ್ರೆಸ್ಟನ್ನು ಇಂಟ್ರೆಸ್ಟ್ ಇರಲ್ಲ, ಯಾಕಂದರೆ ಜಾಸ್ತಿ ಸ್ಟಾಪ್ ಲಾಸ್ ಬಂದ್ಬಿಡುತ್ತೆ. ಆಲ್ಮೋಸ್ಟು ಫಿಫ್ಟಿ ಫೈವ್ ಪಾಯಿಂಟ್ಸ್ಗಿಂತ ಜಾಸ್ತಿ ಎಸ್ ಎಲ್ ಬರುವಂಥ ಚಾನ್ಸಸ್ ಇರುತ್ತೆ. ಆಲ್ಮೋಸ್ಟ್ ನಮಗೆ ಲಾಸು ಜಾಸ್ತಿ ಆಗ ಆಗ್ತಾ ಹೋಗುತ್ತೆ. ಅಷ್ಟೆಲ್ಲ ಸ್ಟಾಪ್ ಲಾಸ್ ಕೊಡಬೇಕಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ವೇಟ್ ಮಾಡ್ತಾಯಿದ್ದೀನಿ. ಓಕೆ, ರಿಟ್ರೇಸಿಗೆ ಬರಲಿ. ರಿಟ್ರೇಸಿಗೆ ಬಂದ ತಕ್ಷಣ ಎಂಟ್ರಿನ ತಗೊಳ್ಳೋಣ. ನೋಡ್ಬೋದು ಈಗ ಆಲ್ಮೋಸ್ಟು ತುಂಬ ಚೆನ್ನಾಗಿ ಕ್ಯಾಂಡಲ್ ಕ್ಲೋಸ್ ಆಯಿತು. ಓಕೆ, ಸ್ವಲ್ಪ ರಿಟ್ರೇಸಿಗೆ ಬರಬೇಕಷ್ಟೆ. ಪ್ರೀಮಿಯಮ್ ತುಂಬಾ ಜಾಸ್ತಿ ಮೇಲ್ಗಡೆ ಹೋಗ್ಬಿಟ್ಟಿದೆ. Okay friends, according to my analysis ರಿಟ್ರೇಸಿಗೂ ಕೂಡ ಚೆನ್ನಾಗಿ ಬರ್ತಾಯಿದೆ. ಬೇಕು ಅಂತ ನನಗೆ ಎಂಟ್ರಿ ಸಿಗ್ತಾಯಿದೆ ಅನ್ನಿಸ್ತಾ ಇದೆ. ಓಕೆ, ಆಲ್ಮೋಸ್ಟ್ ಎಂಟ್ರಿ ತೊಗೊಳೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಅಯ್ಯೋ ಇದು ಆರ್ಡರ್ ಎಕ್ಸಿಕ್ಯೂಟ್ ಆಗಲಿಲ್ಲ ಗುರು. ಸ್ಕ್ಯಾಲ್ಪರ್ ಮೋಡ್ಲಲ್ಲಿ ನೋಡೋಣ. ಓಕೆ, ಸ್ಕ್ಯಾಲ್ಪರ್ ಮೋಡ್ನಲ್ಲಿ ನಾನು ಎಂಟ್ರಿನ ತಗೊಂಡಿದ್ದೀನಿ. ಆಲ್ಮೋಸ್ಟು ತರ್ಟಿ ಕ್ವಾಂಟಿಟಿ ಒಂದು ಲಾಟಿಂದ ಎಂಟ್ರಿ ಆಗಿರುತ್ತೆ. ಸ್ಟಾಪ್ ಲಾಸ್ ಇರುತ್ತೆ maximum twelve hundred rupees, target ಇರುತ್ತೆ ಟೂ ತೌಸಂಡ್ ಫೋರ್ ಹಂಡ್ರೆಡು. ನೋಡೋಣ, ನಾಳೆನೇ ಎಕ್ಸ್ಪೈರಿ ಆಗಿರೋದ್ರಿಂದ ಸ್ವಲ್ಪ ಪ್ರೀಮಿಯಮಲ್ಲಿ ಜಾಸ್ತಿ ವ್ಯಾಲಟಿಲಿಟಿ ಕಾಣಿಸ್ತಾ ಇದೆ. ಸ್ಟಾಪ್ ಲಾಸನ್ನು ಪ್ಲೇಸ್ ಮಾಡಿದ್ದೀನಿ. ಆಲ್ಮೋಸ್ಟು ನೋಡ್ಬೋದು, ಟಾರ್ಗೆಟ್ ಕೂಡ ಪ್ಲೇಸ್ ಮಾಡ್ತೀನಿ. ಟಾರ್ಗೆಟನ್ನು ಪ್ಲೇಸ್ ಮಾಡೋದಕ್ಕಾಗಲ್ಲ, ಯಾಕಂದರೆ ಸೇಮ್ ಒಂದೇ ಆರ್ಡರಲ್ಲಿ ಎಲ್ಲನೂ ಪ್ಲೇಸ್ ಮಾಡ್ಬೇಕಂತ ಹೋದೆ, ಬಟ್ ಆರ್ಡರ್ ಎಕ್ಸಿಕ್ಯೂಟ್ ಆಗಿಲ್ಲ. ನೋಡೋಣ, ಮ್ಯಾನ್ಯುವಲ್ ಆಗಿ ಎಕ್ಸಿ ಎಕ್ಸಿಟ್ ಆಗೋಣ. ಸಪೋಸ್ ಏನಾದರೂ ನಮಗೆ ಟಾರ್ಗೆಟ್ ಬಂದರೆ ಬ್ಲೂ ಲೈನ್ವರೆಗೂ. ಓಕೆ ಫ್ರೆಂಡ್ಸ್, ಅಪ್ಡೇಟ್ ಮಾಡ್ತೀನಿ. ಟಾರ್ಗೆಟ್ ಹಿಟ್ ಆಗುತ್ತಾ, ಸ್ಟಾಪ್ ಲಾಸ್ ಹಿಟ್ ಆಗುತ್ತಾ, ವೇಟ್ ಮಾಡಿ ಕೊನೆವರೆಗೂ ನೋಡಿ. ಓಕೆ ಓಕೆ ಫ್ರೆಂಡ್ಸ್, ನೋಡ್ಬೋದು almost trailing stop loss hit ಮಾಡೋ ಕಡೆ ಮಾರ್ಕೆಟ್ ಬರ್ತಾ ಇದೆ. ತುಂಬಾ ಹಾಲ್ಟ್ ಮಾಡ್ತು, ರಿವರ್ಸಲ್ ಆಗ್ತಾ ಇದೆ. Almost trailing stop loss hit ಆಗೋ ಚಾನ್ಸಸ್ ಎಲ್ಲ ಕಾಣಿಸ್ತಾ ಇದೆ. ಯಾಕಂದರೆ ಇಷ್ಟು ಕೆಳಗಡೆ green candle. Okay, trailing stop loss hit ಆಗಿದೆ ಗೆಳೆಯರೆ. ಆಲ್ಮೋಸ್ಟ್ ನನಗಿಲ್ಲಿ ಯಾವುದೇ ಥರ ಲಾಸ್ ಇಲ್ಲ, ಪ್ರಾಫಿಟ್ ಇಲ್ಲ. ಪೊಸಿಷನ್ ನೋಡ್ಕೊಂಬರೋಣ. ಓಕೆ, ಜಸ್ಟ್ ನೋಡ್ಬೋದು ಇಲ್ಲಿ ಜಸ್ಟ್ ಫೋರ್ ರುಪೀಸ್ ನನಗಿಲ್ಲಿ ಅಲ್ಲಿ ಪ್ರಾಫಿಟನ್ನು ತೋರಿಸ್ತಾ ಇದೆ. ಓಕೆ, ಯಾವುದೇ ಥರ ಲಾಸ್ ಆಗಲಿಲ್ಲ. ಆಲ್ಮೋಸ್ಟ್ ನಮಗಿಲ್ಲಿ ಮ್ಯಾಕ್ಸಿಮಮ್ ಫಿಫ್ಟೀನ್ ಹಂಡ್ರೆಡ್ಕಿಂತ ಜಾಸ್ತಿ ನಮಗೆ ಪ್ರಾಫಿಟನ್ನು ತೋರಿಸ್ತಾ ಇದ್ವಿ ಪೊಸಿಷನು. ಬಟ್ ನೋಡಿದರೆ ರಿವರ್ಸಲ್ ಆಗಿ ಟ್ರೈಲಿಂಗ್ ಸ್ಟಾಪ್ ಲಾಸ್ನ ಹಿಟ್ ಮಾಡ್ತು. Almost one is to one point four ಮೇಲ್ಗಡೆ ಬಂದಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಎಕ್ಸೆಪ್ಟ್ ಮಾಡಲೇಬೇಕಾಗತ್ತೆ. ಓಕೆ, ಇಲ್ಲಿ ನೋಡ್ಬೋದು bank nifty ಯಾವ ಥರ ಫಾಲ್ ಆಗ್ತಿದೆ ಅಂತ. ಆಲ್ಮೋಸ್ಟು ಪ್ರೀಮಿಯಮ್ ನೋಡ್ಬೋದು, ಕಾಸ್ಟ್ ಟು ಕಾಸ್ಟಲ್ಲೇ ಇದೆ. ಪ್ರೀ ಬ್ಯಾಂಕ್ ನಿಫ್ಟಿನೇ ಕೆಳಗಡೆ ಬಂದು ಫಾಲ್ ಆಗಿದೆ. ಪ್ರೀಮಿಯಂ ಫಾಲ್ ಆಗಬೇಕು ಆ್ಯಕ್ಚುಲಿ, ಬಟ್ ಪ್ರೀಮಿಯಂ ಫಾಲ್ ಆಗಿಲ್ಲ. ನೋಡ್ಬೋದು ಆಲ್ಮೋಸ್ಟ್ ಮಾರ್ಕೆಟ್ಗೆ ಮೇಲೆ ಹೋಗೋದಕ್ಕೆ ಇಂಟ್ರೆಸ್ಟೆಡ್ ಇದೆ, ಬಟ್ ನಮ್ಮ ಸ್ಟಾಪ್ ಲಾಸ್ ಟ್ರೈಲಿಂಗ್ ಸ್ಟಾಪ್ ಲಾಸ್ನ ಹಿಟ್ ಮಾಡಿದೆ. ಸೊ ನೆಕ್ಸ್ಟ್ ಅಪಾರ್ಚುನಿಟಿ ಬಂದರೆ ಟ್ರೇಡ್ ಮಾಡೋಣ, ಇಲ್ಲ ಅಂತಂದರೆ ನೋ ಟ್ರೇಡಿಂಗ್ ಡೇ ಆಗುತ್ತೆ. ಸೊ ನೋಡೋಣ ಯಾವ ಥರ. ಆಲ್ಮೋಸ್ಟ್ ನಮಗೆ ಇಲ್ಲಿ ಸಿಕ್ಸ್ಟಿ ತ್ರೀ ಪಾಯಿಂಟ್ವರೆಗೂ ಬಂದಿತ್ತು, ಬಟ್ ಇನ್ನೂ ಸ್ವಲ್ಪ ನನಗೆ ಇನ್ನೂ ತರ್ಟಿ ಪಾಯಿಂಟ್ಸ್ವರೆಗೂ ನಮ್ಮದು ಟಾರ್ಗೆಟ್ ಬಾಕಿ ಇತ್ತು. ಅಷ್ಟರಲ್ಲೇ ಟ್ರೈಲಿಂಗ್ ಸ್ಟಾಪ್ ಲಾಸ್ ಹಿಟ್ ಮಾಡ್ತು ಮಾರ್ಕೆಟು. ಸೊ ಚೆನ್ನಾಗಿತ್ತು trade, but according to rules ಎಲ್ಲ ಕರೆಕ್ಟಾಗಿಯೇ ತೊಗೊಂಡಿದೆ. ಸೊ ಮದರ್ ಕ್ಯಾಂಡಲ್ ಬ್ರೇಕ್ ಆದಮೇಲೆ ಇನ್ಸೈಡ್ ಕ್ಯಾಂಡಲ್ ಪ್ಯಾಟರ್ನು, ಬಟ್ ಏನು ಮಾಡೋಕ್ಕಾಗಲ್ಲ, ಮಾರ್ಕೆಟ್ ಯಾವ ಥರ ಬರುತ್ತೆ ಅದ್ರ ಮೇಲೆ ನಾವು ಡಿಪೆಂಡ್ ಆಗಬೇಕಾಗುತ್ತೆ. ನಿಫ್ಟಿ ತುಂಬ ಸೈಡ್ ವೇ ಕಾಣಿಸ್ತಾ ಇದೆ. ಯಾವುದೇ ಥರ ನಮಗಿಲ್ಲಿ ನಿಫ್ಟಿನಲ್ಲಿ ಅಪಾರ್ಚುನಿಟೀಸ್ ಇಲ್ಲ. ನೋಡೋಣ, ಚೆನ್ನಾಗಿ ಯಾವುದಾದ್ರೂ ನೆಕ್ಸ್ಟ್ ಅಪಾರ್ಚುನಿಟಿ ಬಂದರೆ ಎಕ್ಸಿಕ್ಯೂಟ್ ಮಾಡೋಣ ಆರ್ಡರು, ಇಲ್ಲ ಅಂತಂದರೆ ಸೊ ಇಷ್ಟರ ಮೇಲೆ ಕ್ಲೋಸ್ ಮಾಡ್ಕೊಳ್ಳೋಣ. ನಾಳೆ ಎಕ್ಸ್ಪೈರ್ ಇದೆ, ನಾಳೆ ನೋಡೋಣ ಯಾವ ಥರ ಟ್ರೇಡ್ ಬರುತ್ತೆ, ಯಾವ ಥರ ಮಾರ್ಕೆಟ್ ಬರುತ್ತೆ ಅಂತ. ಓಕೆ ಫ್ರೆಂಡ್ಸ್, ಇದಾಗಿರುತ್ತೆ ಇವತ್ತಿನ ಇನ್ಸೈಡ್ ಕ್ಯಾಂಡಲ್ ಪ್ಯಾಟರ್ನು ಬ್ಯಾಂಕ್ ನಿಫ್ಟಿನಲ್ಲಿ ನಾನು ಟ್ರೇಡನ್ನು ಮಾಡಿರ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.